Hi friends, welcome to Ashu's Creative Corner. ನಾವಿವತ್ತು ಗೋವಾ ಹೋಗ್ತಾ ಇದ್ದೀವಿ. ಹಾಗೆಯೇ ತುಮಕೂರು ರೋಡಲ್ಲಿ ಮೈಸೂರು family ಡಾಬಾ ಅಂತ ಇಲ್ಲಿ ಊಟಕ್ಕೆ ನಿಲ್ಲಿಸಿದ್ದು. ಹತ್ರದಲ್ಲಿ ಎಲ್ಲೂ ಹೋಟೆಲ್ ಇಲ್ಲ ತುಮಕೂರು ರೋಡಲ್ಲಿ. ಈಗ ಒಂದು ನಾನ್ ವೆಜ್ ಹೋಟೆಲ್ ಸಿಕ್ತು, ಹಾಗಾಗಿ ಇಲ್ಲಿ ನಿಲ್ಲಿಸಿದ್ದೀವಿ.
ಹಾಯ್ ಹಾಯ್ ವಾ. ನೋಡಿ ಫ್ರೆಂಡ್ಸ್, ತುಮಕೂರು ರೋಡಲ್ಲಿ ಒಂದು ಹೋಟೆಲ್ ಇಲ್ಲ. ಯಾವ ನಾವು ಗೋವಾ ಹೋಗ್ತಾ ಇದ್ದೀವಿ. ಇದು ಪ್ರವೀಣ್ ಅಂತ ನನ್ನ ಬ್ರದರ್. ಅರ್ಥಮ್ಮ ಅಣ್ಣ, ಇನ್ನೊಂದು ಪ್ಲೇಟ್ ಕೊಡಿ. ಡಾಬಾದಲ್ಲಿ ಬಿರಿಯಾನಿ, ಕಬಾಬ್.
ನನಗೆ ಬಾಬಾ.
ಊಟ ಮಾಡ್ತಾ ಇದ್ದೀವಿ. ಬಿರಿಯಾನಿ ತಿಂದಮೇಲೆ ಹೇಳಿ ಟೇಸ್ಟ್ ಹೇಗಿದೆ ಅಂತ. ಇಬ್ಬರು ಅಣ್ಣನ ಜೊತೆ ಸೂಪರಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಟೈಮ್ನ.
ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಅಲ್ಲ, ಆಶೀಶ್.
ಹಾಂ.
ಅಲ್ಲ, ಆಶೀಶ್.
Ashu's Creative.
Ashish Creative.
Like ಮಾಡಿ, ಶೇರ್ ಮಾಡಿ, Thank you.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Hi friends, NH 4 Sira ಬಿಟ್ಟು 3 ಕಿಲೋಮೀಟರಲ್ಲಿ ಇಲ್ಲೊಂದು ಮೈಸೂರು family ಡಾಬಾ ಅಂತ ರೆಸ್ಟೋರೆಂಟ್ ಇದೆ. ಇದು ಬಿಟ್ಟರೆ ನಿಮ್ಗೆ ಎಲ್ಲೂ ಊಟಕ್ಕೆ ಸಿಗಲ್ಲ. ಶಿರಾ ಬಿಟ್ಟು 3 ಕಿಲೋಮೀಟರ್ ಬಂದರೆ ನಿಮ್ಗೆ ಇಲ್ಲೊಂದು ರೆಸ್ಟೋರೆಂಟ್ ಸಿಗುತ್ತೆ. ತುಂಬ ಚೆನ್ನಾಗಿದೆ food ಎಲ್ಲ. ನಾವು ಊಟ ಮಾಡಿ ಎಂಜಾಯ್ ಮಾಡ್ದು. ಇಲ್ಲಿ ಕೇಳ್ತೀನಿ ನನ್ನ ತಮ್ಮನ ಹತ್ರ ಹೇಗಿತ್ತು ಅಂತ. ಹೇಗಿತ್ತು ಊಟ?
ತುಂಬ ಚೆನ್ನಾಗಿತ್ತು. ಎಲ್ಲರೂ ಬಂದು ವಿಸಿಟ್ ಮಾಡಿ. ಮೈಸೂರು family ಪ್ಯಾಲೇಸ್ ಅಂತ ಖಂಡಿತ ಬರ್ಬೋದು, ಟ್ರೈ ಮಾಡ್ಬೋದು. ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತು. Thank you. ನಿಮ್ಗೆ ಹೆಂಗಿತ್ತು ಊಟ?
ಸೂಪರ್ ಆಗಿತ್ತು. ಯೂನಿಕ್ ಬಿರಿಯಾನಿ, ಟೇಸ್ಟ್ ಮಾಡಿ. ಎಲ್ಲೂ ಸಿಗಲ್ಲ. ಬೆಂಗಳೂರಲ್ಲೂ ಈ ಥರ ಟ್ರೈ ಮಾಡಿಲ್ಲ, ಈ ಥರ ಸಿಕ್ಕಿಲ್ಲ. ಟ್ರೈ ಮಾಡಿ.
ನಮಗೂ ತುಂಬ ಖುಷಿ ಆಯಿತು. ಹೊಟ್ಟೆ ಬೇರೆ ಹಸ್ತಿತ್ತು. ಈ ಥರ ಎಲ್ಲೂ ಇಲ್ಲ ನಿಮಗೆ. ಶಿರಾದಿಂದ 3 ಕಿಲೋಮೀಟರ್ ಬಂದರೆ ಮೈಸೂರು family ಡಾಬಾ ಅಂತ ಬಂದು ವಿಸಿಟ್ ಮಾಡಿ, ಓಕೆನಾ? ಬನ್ನಿ, ಅಣ್ಣನ ಹತ್ರ ಕೇಳೋಣ ಏನೇನಿದೆ ಅಂತ.
ಪನ್ನೀರ್ ಡ್ರೈ. ಪನ್ನೀರ್ ಪನ್ನೀರ್.
ಜಸ್ಟ್ ಇದು family ಡಾಬಾ ತುಂಬ ಚೆನ್ನಾಗಿದೆ. ಬಂದರೆ ಹೊರಗಡೆ ಕೂರ್ಲಿಕ್ಕೆ ಔಟಿಂಗ್ ಪ್ಲೇಸಸ್ ಎಲ್ಲ. ಯಾರಾದ್ರು ಬಂದರೆ ವಿಸಿಟ್ ಮಾಡಿ. ನಿಯರ್ ಬೈ ನಿಮಗೆ ಎಲ್ಲೂ ಹೋಟೆಲ್ ಇಲ್ಲ. ಮಾಮೂಲಿ ಒಂದು ವೆಜ್ ಹೋಟೆಲ್ ಸಿಗ್ಬೋದು, ಅದು ಬಿಟ್ಟರೆ ನಿಮಗೆ ನಾನ್ ವೆಜ್ ಹೋಟೆಲ್ ಅಂದರೆ ಇಲ್ಲಿದೆ. ಬನ್ನಿ, ಓಕೆನಾ? ಬನ್ನಿ, ಕಿಚನ್ ಒಳಗೆ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಹೇಗಿದೆ ಏನಂತ. ಇಲ್ಲಿ ಹರೀಶ್ ಅಣ್ಣ ಇದ್ದಾರೆ. ಅವ್ರು ನಿಮ್ಗೆ ಹೇಳ್ತಾರೆ ಇಲ್ಲಿ ಏನೇನು food ಸಿಗುತ್ತಂತ. ಹೇಳಿ ಅಣ್ಣ.
ನಮ್ಮ ವೆಜ್ ಇದೆ, ನಾನ್ ವೆಜ್ ಇದೆ. ವೆಜ್ಜಲ್ಲಿ ಫೇಮಸ್, ವೆಜ್ ನಾನ್ ವೆಜ್ಜಲ್ಲಿ ಫೇಮಸ್. ಇಲ್ಲಿ ಕಬಾಬ್ ಇದೆ, chilli chicken, pepper dry, manchurian 65. ಮತ್ತು ವೆಜ್ ನಾನ್ ವೆಜ್ಜಲ್ಲಿ ಇದು ವೆಜ್ಜಲ್ಲಿ ದಾಲ್ ಫ್ರೈ, ದಾಲ್ ತಡ್ಕ, ಮಿಕ್ಸ್ ಬಾಜಿ, ಟೊಮೊಟೊ ಮಸಾಲ, ಮಶ್ರೂಮ್ ಮಸಾಲ. ಇದರಲ್ಲಿ ಮೈಸೂರು family ಡಾಬಾ ಇದು ಮೊನ್ನೆ ರೀಸೆಂಟಾಗಿ ಓಪನ್ ಆಗಿರೋದು ಇದು. Thank you madam.
Okay, ಊಟ ಬಿರಿಯಾನಿ ತುಂಬ ಚೆನ್ನಾಗಿತ್ತು. ಅದೇನು ಬಿರಿಯಾನಿ ನೀವು ಮಾಡಿದ್ದು ಯಾವುದು?
ಮೈಸೂರು ಬಿರಿಯಾನಿ ಫೇಮಸ್.
ಮೈಸೂರು ಬಿರಿಯಾನಿ ತುಂಬ ಚೆನ್ನಾಗಿತ್ತು. ಯಾರು ಬಂದರೆ ಇಲ್ಲಿ ಟೇಸ್ಟ್ ಮಾಡಿ, ಓಕೆನಾ?
Okay madam.
ಶಿರಾದಿಂದ 3 ಕಿಲೋಮೀಟರ್ ಇದೆ ಅಂತ ಪ್ಲೇಸ್. ಇಲ್ಲೆಲ್ಲೂ ನಿಮ್ಗೆ ಹೋಟೆಲ್ ಸಿಗಲ್ಲ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಇದೆ, ನೋಡ್ಕೊಂಡು ಬನ್ನಿ, ಓಕೆನಾ? ನಾನು ಲೊಕೇಶನ್ ಹಾಕಿರ್ತೀನಿ. Thank you.
ರೋಟಿ ಕೂಡ ತುಂಬ ಚೆನ್ನಾಗಿತ್ತು.
ಹೌದು ಮೇಡಮ್.
ಹೌದಾ? ರೋಟಿ ಸ್ಪೆಷಲಿಸ್ಟ್ ಇವರು. ತುಂಬ ಚೆನ್ನಾಗಿತ್ತಣ್ಣ ರೋಟಿ.
ಹರೀಶ್ ಅಂತ.
ನಾನು ಈ ಥರ ರೋಟಿ ಎಲ್ಲೂ ತಿಂದಿಲ್ಲ, ಫಸ್ಟ್ ಟೈಮ್ ಟೇಸ್ಟ್ ಮಾಡಿರೋದು. ತುಂಬ ಟೇಸ್ಟಿಯಾಗಿತ್ತು. Thank you.
Thank you madam.
Egg bhurji ಮಾಡಿದ್ದಾರೆ ನೋಡಿ, ಆರ್ಡ್ರ್ ಇತ್ತಂತೆ, ಎಗ್ ಬುರ್ಜಿ ಮಾಡಿದ್ದಾರೆ.
ಹಾಂ,
Okay, super.
thank you.
Final ಈಗ ಊಟ ಮುಗಿಸಿ ಹೊರಟು ನಮ್ಮ ಪಯಣ ಗೋವಾ.
ಆನ್ the way ಏನಾದ್ರು ತಿನ್ನೋಕೆ ಬೇಕಾಗುತ್ತೆ ಅಂತೇಳಿ ಮನೇಲೇ ಮಾಡಿದಂಥ ಪ್ಲಮ್ ಕೇಕ್ ಹಾಗೆ ಚರ್ಮುರಿ ಎಲ್ಲ ತೊಗೊಂಡಿದ್ದು, ಹಾಗೆ ಚಿಪ್ಸ್ ಎಲ್ಲ ತೊಗೊಂಡಿದ್ದು. ಈಗ ಕಾರಲ್ಲಿ ತಿಂತಾ ಇದ್ದೀವಿ.
Plum cake, cake cake yummy ಖಾರ. ಇದು ನೋಡಿ ತಿಂತಾ ಇದ್ದಾರೆ ಹಿಂದೆ ಕುತ್ಕೊಂಡು. Chips, enjoying chips, chips please. ಹಾಂ ಚಿಪ್ಸ್ ಮಕ್ಕ.
ಹೋಗುವಾಗ ನಿಮಗೆ ಮಿಸ್ಟರ್ ಪೇಡ ಔಟ್ಲೆಟ್ ಕೂಡ ಸಿಗುತ್ತೆ, ಯಾರಿಗಾರು ಬೇಕಾದರೆ ತೊಗೋಬೋದು. ತುಂಬ ಚೆನ್ನಾಗಿತ್ತು.
ನೋಡಿ ಗೈಸ್, ನಮಗೆ ಗೂಗಲ್ ಮ್ಯಾಪ್ ಯಾವುದೋ ಒಂದು ರೋಡಿಗೆ ಕರ್ಕೊಂಡು ಬಂದ್ಬಿಟ್ಟಿದೆ. ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಮೇನ್ ರೋಡೇ ಸಿಗ್ತಾ ಇಲ್ಲ. ಹಿಂಗಿದೆ ನೋಡಿ ರೋಡ್, ಕತ್ಲೆಲ್ಲಿ ಹೋಗ್ತಾ ಇದ್ದೀವಿ. ರೋಡ್ ನೋಡಿ ಹೆಂಗಿದೆ, ಸೂಪರ್ ಆಗಿದೆ. ಏನು ಕಾಣಿಸ್ತಿಲ್ಲ. ಪಾಪ ಡ್ರೈವರ್ ಡ್ರೈವ್ ಮಾಡ್ತವ್ರೆ ನಮ್ಮದು. ನಿಧಾನ ನಿಧಾನ. ಕಬ್ಬಿನ ಲಾರಿ, ಕಬ್ಬು ಕಬ್ಬು ಲಾರಿ. ಕಾಣಿಸ್ತಿದ್ದಾರೆ ನಮ್ಮ ಪ್ರವೀಣ್ ಅವರು. ಹಲೋ, ಹೇಗಿದೆ ಜರ್ನಿ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಕೂತು ಕೂತು ಬ್ಯಾಕೆಲ್ಲ.
10 ಅವರ್ಸ್ ಜರ್ನಿ ನಮ್ಮದು, ಇನ್ನೂ ರೀಚ್ ಆಗಿಲ್ಲ. ಕತ್ಲೆ. ನಮ್ಮ ಇವಾಂಕ ಹಾಯ್ ನೋಡಿ ರೆಸ್ಟ್ ಮಾಡ್ತಾ ಇದ್ದಾರೆ. ಅವರಿಗೆ ಭಯ ಆಗ್ತಿದೆ ಅಂತೆ. ನೋಡಿ ಹೇಗಿದೆ ಕಾಣ್ತಾ ಇದೀವಿ ನಾವೆಲ್ಲ ಕತ್ಲೆ. ರೋಡಿಗೆ ಬಂದು ತಲುಪಿದ್ದೀವಿ ಈಗ. ಸ್ವಲ್ಪ ಚೆನ್ನಾಗಿದೆ ಈಗ ರೋಡು. ಹೋಗ್ತಾ ಇದ್ದೀವಿ. ಮುಂದೆ ಏನು ಕಾಣಲ್ಲ, ಕತ್ಲೆ ಅಂದರೆ ಫುಲ್ಲು ಕತ್ಲೆ.
ನೋಡಿ ಫ್ರೆಂಡ್ಸ್, ಹೆಂಗಿದೆ ರೋಡು. ಗೂಗಲ್ ಮ್ಯಾಪ್ ನಂಬ್ಕೊಂಡು ಹೋದರೆ ಎಲ್ಲೋ ಕರ್ಕೊಂಡು ಹೋಗ್ತಾ ಇದೆ. ನಾವು ಹೋಗ್ತಾ ಇದ್ದೀವಿ. ಒಂದೊಂದು ಕಡೆ ರೋಡ್ ಚೆನ್ನಾಗಿದೆ, ಒಂದೊಂದು ಕಡೆ ರೋಡ್ ಚೆನ್ನಾಗಿಲ್ಲ. ಒಂದು ಹೋಗ್ತಾ ಇದ್ದೀವಿ ಕಾರಲ್ಲಿ. ಬೆಳಿಗ್ಗೆ 10 ಗಂಟೆಗೆ ಬಿಟ್ಟಿದ್ದು, ಈಗ 7:30 ಆಗಿದೆ. ಇನ್ನೂ 2 ಅವರ್, 2.5 ಅವರ್ ಜರ್ನಿ ಇದೆ. ಹೋಗ್ಬೇಕು, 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 ಹೋಗ್ತಾ ಇದ್ದೀವಿ. ನಮ್ಮ ಜರ್ನಿ ನೋಡಿ ಫ್ರೆಂಡ್ಸ್, ಯಾವುದ್ಯಾವುದೋ ರೋಡು ಬಂದಿದೆ. ಗೂಗಲ್ ಮ್ಯಾಪ್ನ ನಂಬ್ಸ್ಕೊಂಡು ಬಂದರೆ ನೋಡಿ ಇಲ್ಲಿ ಯಾವುದ್ಯಾವುದೋ ರೋಡಿಗೆ ಕರ್ಕೊಂಡ್ಬಂದಿದೆ ನಮ್ಮನ್ನ. ನೋಡಿ, ಕತ್ಲೆಲ್ಲ ಅದು ಬೇರೆ. ನಾನು ಅದಕ್ಕೆ ನೈಟ್ ಜರ್ನಿ ಮಾಡೋಕ್ಕೆ ಇಷ್ಟನೇ ಪಡಲ್ಲ ನೋಡಿ.
ಕೊಂಡಿ ನಾಕ್ತೀರ ಬಾಬಾ.
ಫಾರೆಸ್ಟ್ ಏರಿಯಾ ಅಂತೆ. ಗೂಗಲ್ ಮ್ಯಾಪ್ ನೈಟ್ ಹೊತ್ತಲ್ಲಿ ಫಾರೆಸ್ಟ್ ಏರಿಯಾ ಬೇರೆ ತೋರಿಸ್ಬಿಟ್ಟಿದೆ ನೋಡಿ ಫ್ರೆಂಡ್. ಯಾರೊಬ್ರು ಸಿಕ್ಕಿದ್ರು, ಅವ್ರಿಗೆ ನಮಗೆ ರೂಟ್ ತೋರಿಸ್ತೀವಿ ಅಂತ ಹೇಳಿದ್ದಾರೆ ನೋಡಿ.
ರೈಟ್ ಸೈಡ್ ದಟ್ಟು ಬಟ್ಟಿ ಹೆಚ್ಚಿನ
ಹಾಂ.
ನನ್ನ ತಮ್ಮ ಹೋಗಿದ್ದಾನೆ ಕೇಳ್ಕೊಂಡು ಬರಲಿಕ್ಕೆ, ನೋಡೋಣ ಏನಂತಾರಂತ.
ಸೊ ರಾಣತಿ.
ಅಂತ ಯೂ ಟರ್ನ್
ಇದು ಫಾರೆಸ್ಟ್ ಏರಿಯಾ ಅಂತೆ, ಈಗ ಇಲ್ಲಿ ಬಿಡಲ್ಲ.
ಐಸಾ ಕಾಲೆ ಪ್ರಾಬ್ಲಮ್ ಮಸ್ತಾಗಿ ಕಾಯಿನ್ ಪ್ರಾಬ್ಲಮ್ ನಾವು
ಈಗ ಸ್ಟ್ರೈಟ್ ಇಲ್ಲಿಂದ ಹೋಗಿ ಮತ್ತೆ ನಮಗೆ ಗೂಗಲ್ ಸ್ವಲ್ಪ ಮಿಸ್ಗೈಡ್ ಮಾಡಿಬಿಡ್ತಾನೆ, ಸ್ವಲ್ಪ ಕಷ್ಟ ಆಯಿತು. ಈಗ ಹೋಗ್ತಾ ಇದ್ದೀವಿ ಮತ್ತೆ. ನೈಟ್ ಜರ್ನಿ ಬೇಕಾ ಫ್ರೆಂಡ್ಸ್ ನಿಮಗೆ? ನೋಡಿ ಹಿಂಗೆಲ್ಲ ಆಗುತ್ತೆ ಗೂಗಲಲ್ಲಿ ಬಂದರೆ. ಬೇಕಾ ನೈಟ್ ಜರ್ನಿ?
ಬೇಡ ಬೇಡ.
ಬೇಡ ಬೇಡ ಅಂತ ನಮ್ಮ ಪ್ರವೀಣ್ ಅವರಿಗೆ. ಸರಿ ಬನ್ನಿ ಹೋಗೋಣ. ಹೈವೇ ರೋಡೇ ಸಿಕ್ತು, ಈಗ ಬಂದಿದ್ದೀವಿ ಹೈವೇ ರೋಡಿಗೆ. ನೋಡ್ಬೋದು ನೋಡಿ ಹೈವೇ ರೋಡ್.
अभी जस्ट तुम अभी इधर ठहरा हो गया अभी गाड़ी।
ಟೋಯಿಂಗ್ है कि इधर टोइंग टोइंग
टोइंग भी नहीं, एक तो काम करना खानापुर से।
वो गटर है बहुत बड़ा गटर
हाँ, वो गटर है ना, उधर लगा वो।
ಹಾಂ ಹಾಂ
गटर. हाँ
ये ट्यूबलेस टायर है।
त्याला लई जे नाही ते मारला बोलत ते।
वही वही
तुम्हारे को क्या मालूम है रास्ता नहीं है ना?
ನೋಡಿ ಗೈಸ್, ರೋಡ್ ಮಾಡಿರೋದ್ರ ಪ್ರಾಬ್ಲಮಿಂದ ಎರಡು ಟೈರು ಪಂಚರ್ ಆಗೋ ಸ್ಥಿತಿಲಿ ಬಂದ್ಬಿಟ್ಟಿದೆ.
ये भी ज्योति बा, तोच टायर ह्यो बी आणि
दोन्ही सेम आहेत। ठीक आहे, हे बी हे बघ।
Same tyre.
ಅವ್ರು ಹೇಳ್ತಿದ್ದಾರೆ ಇಲ್ಲಿ ರೋಡ್ ಸರಿ ಇಲ್ಲ, ಈಗಷ್ಟು ಇಬ್ರದ್ದು ಪಂಚರ್ ಆಗೋಯ್ತಂತೆ ಗಾಡಿ. ನೋಡಿ ಎಷ್ಟು ಕಷ್ಟ ಆಯ್ತಲ್ಲ ನೈಟ್ ಜರ್ನಿ ಬಂದಾಗ. ಅದು ಮಕ್ಕಳ ಜೊತೆ ಎಲ್ಲ ಬಂದಿದ್ದೀವಿ ನೋಡಿ. ನಾವಿದ್ದರಿಂದ ಹಾಫ್ ಕಿಲೋಮೀಟ್ರ್ ಇತ್ತು ಪಂಚರ್ ಶಾಪು. ಅವ್ರು ಹೇಳಿದ್ರು ನಿಧಾನಕ್ಕೆ ಬನ್ನಿ ಸರ್ ಅಂತ. ನಾವು ಇಳ್ಕೊಂಡು ಇಬ್ಬರು ನಡ್ಕೊಂಡು ಬಂದು, ಮಕ್ಕಳು ಮತ್ತು ಹಸ್ಬೆಂಡು ಕಾರ್ನ ಡ್ರೈವ್ ಮಾಡ್ಕೊಂಡು ತೊಗೊಂಬಂದರು. ನೋಡ್ಬೋದು ಎರಡು ಟೈರು ಪಂಚರ್ ಆಗೋಗ್ಬಿಟ್ಟಿದೆ. ಇದೇ ಥರ ಎರಡು ಕಾರ್ ಬಂದಿತ್ತಂತೆ, ಅವ್ರಿಗೆ ಪಾಪ ಟೈರೆಲ್ಲ ತರಿಸಿ ಮಾಡಿಸ್ಕೊಟ್ರು. ಅಷ್ಟೊತ್ತು ರಾತ್ರಿಲಿ ಅವ್ರು ನಮಗೆ ಟೈರೆಲ್ಲ ತರಿಸಿ ತುಂಬ ಹೆಲ್ಪ್ ಮಾಡಿ ರೆಡಿ ಮಾಡಿಕೊಟ್ರು. ತುಂಬ thanks. ಆ ಥರ ಬೇರೆ ಊರಲ್ಲಿ ಹೆಲ್ಪ್ ಮಾಡೋದು ತುಂಬ ಕಷ್ಟ.
ಅಲ್ಲಿ ಹಾಗೆ ಅಮ್ಮ ಕೂಡ ಸಿಕ್ಕಿದ್ರು ಒಂದು ಟೀ ಶಾಪಲ್ಲಿ. ಅವರು ಕೂಡ ನಮಗೆ ಕೂರ್ಲಿಕ್ಕೆ ಚೇರೆಲ್ಲ ಕೊಟ್ಟು ತುಂಬ ಹೆಲ್ಪ್ ಮಾಡಿದರು. ಕಾಫಿ ಟೀ ಎಲ್ಲ ಕೊಟ್ಟು ತುಂಬ ಹೆಲ್ಪ್ ಮಾಡಿದರು. ಎಷ್ಟೇ ಅಂದರೆ ದೂರದ ಊರಿಗೆ ಹೋದಾಗ ತುಂಬ ಕಷ್ಟ ಆಗುತ್ತೆ. ಈ ಥರ ರಾತ್ರಿ ನೋಡ್ಬೋದು ನೀವು ಎಷ್ಟು ಕತ್ತಲೆ ಇದೆ ಅಂತ. ಆ ಥರ ಒಂದು ಹೈವೇಲಿ ನಿಲ್ಬೇಕಂದ್ರೆ ತುಂಬ ಕಷ್ಟ. ಅಲ್ಲಿ ಸಿಗ್ನಲ್ ಕೂಡ ಸಿಗ್ತಾ ಇತ್ತಿಲ್ಲ. ಎಷ್ಟು ರೋಡು ಕೆಟ್ಟದಾಗಿ ಮಾಡಿದ್ದಾರೆ ಅಂದರೆ ನೋಡಿ, ಈ ಥರ 2-3 ಕಾರು ಇದೇ ಥರ ಆಗಿ ಬಂದು ಪಂಚರ್ ಶಾಪ್ ಹತ್ರ ಇದ್ದಕ್ಕಾಯಿತು. ಇಲ್ಲಾಂದರೆ ಟೋಯಿಂಗ್ ಮಾಡೋಕ್ಕೂ ಕೂಡ ತುಂಬ ಕಷ್ಟ ಆಗೋದು ನಮಗೆ. ಮಕ್ಕಳೆಲ್ಲ ಇಟ್ಕೊಂಡು ಈ ಥರ ಎಲ್ಲ ಆದರೆ ತುಂಬ ಕಷ್ಟ. ಅದಕ್ಕೆ ನಾನು ರಾತ್ರಿ ನೈಟ್ ಜರ್ನಿನ ಪ್ರಿಫರ್ ಮಾಡಲ್ಲ. ಏನೋ ಹೋಗೋಣ ಅಂತ ಹೊರಟು ನೋಡೋಣ ಅಂತ, ಈ ಥರ ಆಗುತ್ತೆ ಅಂತ ಯಾರಿಗೆ ಗೊತ್ತು. ಎಲ್ಲ ಒಂದು ಎಕ್ಸ್ಪೀರಿಯನ್ಸ್, ಈ ಥರ ಎಲ್ಲ ಎಲ್ಲ ಪಾಸಿಟಿವ್ ಆಗಿ ತೊಗೋಬೇಕು ಅಲ್ವಾ. ಶಾಪ್ ಪಕ್ಕದಲ್ಲೇ ಒಂದು ಟೀ ಶಾಪ್ ಇತ್ತು. ಅವ್ರು ನಮಗೆ ಮಕ್ಳಿಗೆ ಕೂರ್ಲಿಕ್ಕೆಲ್ಲ ಚೇರೆಲ್ಲ ಕೊಟ್ಟು ಹೆಲ್ಪ್ ಮಾಡಿದರು. ಹಾಗೆಯೇ ಚೇರೆಲ್ಲ ಇಲ್ಲೇ ಇಡಿ ಮೇಡಮ್, ನೀವು ಇರೋ ತನಕ ಕೂತ್ಕೊಳ್ಳಿ, ಆಮೇಲೆ ಪಕ್ಕದಲ್ಲಿ ಇಟ್ಬಿಟ್ಟು ಚೇರ್ನ ಅವ್ರಿಗೆ ಕೊಟ್ಬಿಟ್ಟು ಹೋಗಿ ಅಂತ ಹೇಳಿದರು. ತುಂಬ ಹೆಲ್ಪ್ ಮಾಡಿದರು. ಈ ಪಂಚರ್ ಶಾಪ್ ಅವರು ಕೂಡ ನಮಗೆ ತುಂಬಾ ಹೆಲ್ಪ್ ಕೂಡ ಮಾಡಿದರು. ಕಾರೆಲ್ಲ ಪಂಚರ್ ಹಾಕ್ಸಿ ಬರೋತ್ತಿಗೆ 10 ಗಂಟೆ ರಾತ್ರಿ ಆಗಿತ್ತು.
ಫೈನಲಿ ಕಾರೆಲ್ಲ ರಿಪೇರಿ ಮಾಡಿಸಿ ಈಗ ಒಂದು ಹೋಟೆಲಿಗೆ ಬಂದಿದ್ದೀವಿ, ಒಂದೇನೋ ಸ್ನ್ಯಾಕ್ಸ್ ತಿನ್ನೋಣ ಅಂತ.
ಮಕ್ಕಳಿಗೆ ಕೂಡ ತುಂಬ ಹೊಟ್ಟೆ ಹಸಿದಿತ್ತು. ಸರಿ ಅಂತೇಳಿ ಒಂದು ಹೋಟೆಲಿಗೆ ಬಂದ್ವಿ. ಇಲ್ಲಿ ಫಿಶ್ ಥಾಲಿ ಎಲ್ಲ ಊಟ ಇದೆ ಅಂತ ಹೇಳಿದರು.
ಫಿಶ್ ಥಾಲಿ ತಗೋತಾ ಇದೀವಿ ಊಟ.
ಹಾಗಾಗಿ ನಾವು ಫಿಶ್ ಥಾಲಿ ತರಿಸಿದ್ದು.
ವೆರೈಟೀಸ್ ಎಲ್ಲ ಸಿಗುತ್ತೆ.
ತುಂಬ ಟೇಸ್ಟಿಯಾಗಿತ್ತು. ಮರಾಠಿ ಅವರಿದು ಮಹಾರಾಷ್ಟ್ರ ಬಾರ್ಡರ್ ಹತ್ರ ಬರುತ್ತೆ. ಹಾಗೆ ಅವರು ತುಂಬ ಚೆನ್ನಾಗಿ ಫಿಶ್ ಥಾಲಿ ಎಲ್ಲ ರೆಡಿ ಮಾಡಿಕೊಟ್ಟಿದ್ರು. ತುಂಬ ಟೇಸ್ಟಿಯಾಗಿತ್ತು ಊಟ ಕೂಡ. ಅವರು ತುಂಬ ಖುಷಿಯಾದರು. ನಾನಲ್ಲಿ ಮಾತಾಡಿದ್ದೆ, ಆದರೆ ಅದು ವಾಯ್ಸ್ ಕೊಡೋಕ್ಕಾಗಲಿಲ್ಲ. ಅಲ್ಲಿ TV ಏನೋ ಆನ್ ಮಾಡಿದರು. ಹಾಗಾಗಿ ಅಮ್ಮ ತುಂಬ ಖುಷಿಯಾಗಿ ಮಕ್ಕಳಿಗೆಲ್ಲ ಊಟ ಬಡಿಸಿದ್ರು. ತುಂಬ ಚೆನ್ನಾಗಿತ್ತು ಊಟ ಕೂಡ, ತುಂಬ ಟೇಸ್ಟಿಯಾಗಿ ಯಮ್ಮಿಯಾಗಿತ್ತು. ಈಗ ಹೇಳ್ತಾ ಇದ್ದೀನಿ, ಅಮ್ಮ ಊಟ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಅಂತ. ಅವರು ಖುಷಿಯಾದರು. ಆ 10 ಗಂಟೆ ರಾತ್ರಿಲಿ ಆ ಊಟ ರೆಡಿ ಮಾಡಿಕೊಡ್ಬೇಕಂದ್ರೆ ತುಂಬ ಖುಷಿ ಆಯಿತು ನಮಗೂ. ಅಲ್ಲಿ ಸಿಕ್ಕಿದ್ದು ತುಂಬ ಹೊಟ್ಟೆ ಕೂಡ ಹಸ್ತಿತ್ತು. ಊಟ ಚೆನ್ನಾಗಿದೆ ಅಂತ ಇನ್ನೊಂದ್ಸಲ ಕೇಳ್ತಾಯಿದ್ರು. ಊಟ ಎಲ್ಲ ಮಾಡಿ ನಾವೀಗ ಗೋವಾಕ್ಕೆ ಹೋಗ್ತಾ ಇದ್ದೀವಿ. ಮಡ್ಗಾಂವ್ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ವಿ. ಮಡ್ಗಾಂವ್ ರೈಲ್ವೆ ಸ್ಟೇಷನ್ ನಮ್ಮ ರಿಲೇಟಿವ್ ಫಾದರ್ ಒಬ್ಬರು ವೆಯ್ಟ್ ಮಾಡ್ತಿದ್ರು. ಅವರು ಟ್ರೈನಲ್ಲಿ ಬಂದಿದ್ದರು. ಹಾಗೆ ಅವ್ರನ್ನ ಪಿಕಪ್ ಮಾಡಬೇಕಿತ್ತು. ಹಾಗೆ ಅವ್ರನ್ನ ಕರ್ಕೊಂಡು ಬರೋಣ ಅಂತೇಳಿ ಈಗ ಮಡ್ಗಾಂವ್ ರೈಲ್ವೆ ಸ್ಟೇಷನ್ಗೆ ಹೋಗ್ತಿದ್ದೀವಿ. ಇದು ಕ್ರಿಸ್ಮಸ್ ಸೀಸನ್ ಆಗಿದ್ದರಿಂದ ಎಲ್ಲ ಕಡೆ ನೋಡ್ಬೋದು ಗೋವಾದಲ್ಲಿ ಫುಲ್ ಲೈಟಿಂಗ್ಸ್, ಚರ್ಚ್ ಆಗಲಿ ಮನೆ ಆಗಲಿ ಫುಲ್ಲು ಏನೋ ಗ್ರ್ಯಾಂಡ್ ಫಂಕ್ಷನ್ ಇದೆ ಅಂತ ತಿಳ್ಕೊಬೇಕು, ಆ ಥರ ಡೆಕೋರೇಷನ್ ಮಾಡ್ತಾರೆ. ಫುಲ್ಲು ಕ್ರಿಸ್ಮಸ್ ಟ್ರೀ, ಸಂತ ಕ್ಲೋಸ್ ಆಗಿ. ನನ್ನ ಎಲ್ಲ ವಿಡಿಯೋದಲ್ಲೂ ನೀವು ನೋಡ್ಕೊ ಹೋಗ್ಬೋದು. ನೆಕ್ಸ್ಟ್ ತುಂಬ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದರು, ಎಲ್ಲ ಕಡೆಯೂ ಫುಲ್ ಲೈಟಿಂಗ್ಸ್ ಆಗಿತ್ತು. ಹಾಗೆ ನಾವೀಗ ಮಡ್ಗಾಂವ್ ರೈಲ್ವೆ ಸ್ಟೇಷನ್ ಕೂಡ ರೀಚ್ ಆದವು. ಅವ್ರು.
ಅವರು 7:30ಗೆ ರೈಲ್ವೆ ಸ್ಟೇಷನ್ ರೀಚ್ ಆಗಿದ್ದರು. ಅವ್ರು ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ನಾವು ಫೋನ್ ಮಾಡಿ ಹೇಳಿದ್ದು, ಈ ಥರ ಆಗಿದೆ, ಲೇಟಾಗಿ ಬರ್ತೀವಂತ. ಈಗ ಅವ್ರನ್ನ ಕರ್ಕೊಂಡು ನಾವು ಮಾಡಿರುವಂಥ ರೂಮ್ಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ 1 ಓ ಕ್ಲಾಕ್ ಆಗಿದೆ. ನಾವು ರೀಚ್ ಆಗೋತ್ತಿಗೆ 2 ಓ ಕ್ಲಾಕ್ ಆಲ್ಮೋಸ್ಟ್ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ನಾವು ಗೋವಾ ಒಂದು ರೀಚ್ ಆದು ಫೈನಲಿ. ಹ್ಯಾಪಿ ಎಂಡಿಂಗ್. ಅಷ್ಟು ಸ್ಟ್ರಗಲಿಂಗ್ ಮಾಡಿ ಈಗ ಬಂದು ರೀಚ್ ಆದು, ಓಕೆನಾ? ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ 2 ವ್ಲಾಗ್ನ ನಾಳೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಓಕೆ, ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. Keep watching for more videos. Bye, good night.